ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನನಗಂತೂ ಎಕ್ಸ್ಪ್ರೆಸ್ಲಿ ತುಂಬ ಒಳ್ಳೆಯದಾಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ನನಗೆ ಒಳ್ಳೆಯದಾಗಿದೆ, ನನ್ನಿಂದ 4 ಜನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಬಿಡಿ, ನನಗೇನು ಇದರಿಂದ ಏನಿಲ್ಲ. ತುಂಬ ಜನ ನೀವಾಗೆ ನೀವು ಕೇಳ್ತೀರಾ ಅಂತ ಇದನ್ನು ಹೇಳಿರೋದಷ್ಟೇ. ಮತ್ತು ತುಂಬ ಜನ ಹೆದರ್ತಾ ಇದ್ದೀರಾ, ಇದು ಫೇಕ್ ಇರ್ಬೋದು, ಮೋಸ ಇರ್ಬೋದು, ಆನ್ಲೈನ್ ಅಂದ್ರೇ ಸ್ವಲ್ಪ ಮೋಸ ಅಂತ. ಖಂಡಿತವಾಗ್ಲೂ ಇಲ್ಲ, ಇದು ಯಾವುದೇ ರೀತಿ ಮೋಸ ಇಲ್ಲ. ತುಂಬ ಜನ ತೊಗೊಂಡಿದ್ದಾರೆ, ತುಂಬ ಜನ ಕಟ್ಟಿದ್ದಾರೆ, ತುಂಬ ಜನಕ್ಕೆ ರಿಸಲ್ಟ್ ಕೂಡ ಸಿಕ್ಕಿದೆ, ಒಳ್ಳೆಯದಾಗಿದ್ದು ಕೂಡ. ನೀವು ಬೇಕು ಅಂದರೆ ಇದನ್ನು ತರಿಸ್ಕೊಳ್ಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಲೈಕ್ನ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. 9 ಜನ ಇಲ್ಲ 11 ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ತುಂಬ ಜನ ನನ್ನ ರೆಮಿಡೀಸ್, ನಾನು ಹೇಳ್ಕೊಟ್ಟಿರೋ ರೆಮಿಡೀಸ್ ಎಲ್ಲ ಮಾಡಿ ತುಂಬ ಜನಕ್ಕೆ ಸಕ್ಸಸ್ ಆಗಿದ್ದೀರಾ. ಮತ್ತು ನಿಮ್ಮ ಮನೆಗಳಲ್ಲಿ ಏನು ಕಷ್ಟ ಆಗಿದೆ, ಕಷ್ಟ ನಿವಾರಣೆ ಆಗುತ್ತೋ ಆಗಲ್ವೋ ಎಲ್ಲನೂ ಕೂಡ ನಿಮ್ಮ ಮನೆಗಳಲ್ಲಿ ನೀವೇ ಖುದ್ದಾಗಿ ತಿಳ್ಕೊತಾ ಇದ್ದೀರಾ. ಉಪ್ಪಿನ ರೆಮಿಡಿ ಕೂಡ ನಾನು ಮಾಡಿ ತೋರಿಸಿದೆ, ತುಂಬ ಜನ ಹೇಳಿದ್ದೀರಾ, ಸಿಸ್ಟರ್ ಇದರಿಂದ ನನಗೆ ಒಳ್ಳೇದಾಗ್ತಾ ಇದೆ, ಉಪ್ಪು ಕರಗ್ತಾ ಇದೆ, ಕರಗ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಾ. Thank you so much. ಮಾಡಿ ನೋಡಿ, ನಿಮ್ಮ ಮನೆಗಳಲ್ಲಿ ಇರೋವಂಥ ಪದಾರ್ಥದಲ್ಲೇ ನಿಮಗೆ ನೀವೇ ಎಲ್ಲನೂ ಕೂಡ ಸರಿ ಮಾಡ್ಕೋಬೋದು. ನಿಮ್ಮ ಮನೇಲಿ ಏನೇ ಕಷ್ಟ ಇದ್ದರೂ ಕೂಡ. ಹಾಗೆಯೇ ಸ್ಫಟಿಕನೂ ಕೂಡ ಹಾಗೆಯೇ, ಸ್ಫಟಿಕನೂ ಕಟ್ಟೋದ್ರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಪ್ಲೀಸ್ ಎಲ್ಲರೂ ಕೂಡ ಒಳ್ಳೆಯದಾಗಿದ್ದರೆ ಎಲ್ಲರೂ ಕೂಡ ಕಮೆಂಟಲ್ಲಿ ತಿಳಿಸಿ, ಸರಿನಾ? ಕಮೆಂಟಲ್ಲಿ ತಿಳಿಸಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಜನಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಸರಿನಾ? ಈಗ ಕಟ್ಟಿದ ತಕ್ಷಣವೇ ಆಗ್ಬಿಡ್ಬೇಕು ಅಂತ ಏನಿಲ್ಲ. ತುಂಬ ಜನಕ್ಕೆ ಒಂದು ವಾರಕ್ಕೆ ಮತ್ತು 20 ದಿನಕ್ಕೆ, 2 ವಾರಕ್ಕೆ ಎಲ್ಲ ಕಂಟಿನ್ಯೂ ಆಗಿ ಅವ್ರಿಗೆ ಸಕ್ಸಸ್ ಸಿಕ್ಕಿದೆ. ಯೋಚನೆ ಮಾಡಬೇಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಒಳ್ಳೇದಾದರೂ ಕೂಡ ಯಾರೂ ಕೂಡ ಹೇಳ್ಕೊಳ್ಳಲ್ಲ ಅಂದರೆ ಅದು ಕಷ್ಟ ಆಗುತ್ತೆ ಅಲ್ವಾ? 4 ಜನಕ್ಕೆ ಹೇಳ್ಕೋಬೇಕು. ಇವಾಗ ನಾನು ಹೇಳಿದ್ರಿಂದ ನಿಮಗೆ ಒಳ್ಳೆಯದಾಗಿದೆ, ನೀವು ಇನ್ನೊಬ್ರಿಗೆ ಹೇಳೋದ್ರಿಂದ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ಶೇರ್ ಮಾಡ್ಕೊಳ್ಳಿ, ಒಳ್ಳೆಯ ವಿಷಯಗಳನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನನಗೆ ತುಂಬ ಜನ ಹೆಣ್ಮಕ್ಳು, ತುಂಬ ತುಂಬ ಜನ ನನಗೆ ಕಮೆಂಟಲ್ಲಿ ಬರೋದು, ನನಗೆ ಸಾಲದ ಸಮಸ್ಯೆ ಇದೆ, ನನ್ನ ಅಮೌಂಟ್ ಈಸ್ಕೊಂಡು ಹೊರ್ಟೋಗಿದ್ದಾರೆ, ಕೊಡ್ತಾ ಇಲ್ಲ, ವಾಪಸ್ ದುಡ್ಡು ಬರಬೇಕು, ಇಲ್ಲ ನನಗೆ ಸಾಲ ಜಾಸ್ತಿ ಆಗಿದೆ ಅನ್ನೋದೇ ನನಗೆ ಕಮೆಂಟ್ಸ್ಗಳು ತುಂಬ ಅಂದರೆ ತುಂಬ ಬರೋದು. ಮತ್ತು ಪರ್ಸ್ನಲಿ ನನಗೆ ಫೋನ್ ಮಾಡಿ ಅವರು ಹೇಳೋದು ಇದೊಂದೇ ವಿಷಯನ, ಏನು ಅಂತ ಹೇಳಿದ್ರೆ, ದುಡ್ಡನ್ನು ಈಸ್ಕೊಂಡು ಹೊರ್ಟೋಗಿದ್ದಾರೆ, ನನಗೆ ದುಡ್ಡು ಈಸ್ಕೊಂಡಿದ್ದಾರೆ, ನನಗೆ ಕೊಡ್ತಾ ಇಲ್ಲ, ಅದು ಸ್ವಲ್ಪ ಅಲ್ಲ ದುಡ್ಡು, 5 ಲಕ್ಷ 10 ಲಕ್ಷ ಆ ಥರ ದುಡ್ಡನ್ನ ಈಸ್ಕೊಬಿಟ್ಟಿದ್ದಾರೆ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಕೇಳ್ತಾರೆ. ಪರ್ಸ್ನಲ್ಲಿನೂ ಕೂಡ ನನಗೆ ಕೇಳ್ತಾರೆ, ಮತ್ತು ನನಗೆ ಕಮೆಂಟಲ್ಲೂ ಕೂಡ ಕೇಳ್ತಾರೆ. ಅದಕ್ಕೆ ಇದೊಂದು ತುಂಬ ಅಂದರೆ ತುಂಬ ಒಳ್ಳೆಯ ರೆಮಿಡಿ. ನೀವು ಮಾಡಿ ನೋಡಿ, ನಿಮಗೇ ಅನಿಸುತ್ತೆ. ನಿಮಗೆ ಏನು ಕೊಟ್ಟಿದ್ದೀರಾ ಅಮೌಂಟ್ ಅದರಲ್ಲಿ ಸ್ವಲ್ಪ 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 ಆದರೂ ಬರುತ್ತೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಪೂರ್ತಿನೇ ಬಂದುಬಿಡುತ್ತೆ. ಮಾಡಿ ನೋಡಿ. ಆದರೆ 21 ದಿನ ತುಂಬ ನಂಬಿಕೆ ಇಟ್ಟು ಮಾಡಬೇಕು ನೀವು. ಇದನ್ನು ತುಂಬ ಕಟ್ನಿಟ್ಟಾಗಿ ಮಾಡ್ಕೊಂಡು ಹೋಗಬೇಕು. ಇದನ್ನು ಹೇಗಪ್ಪ ಮಾಡಬೇಕು ಅಂತ ಹೇಳಿದ್ರೆ ಪೂರ್ತಿ ವಿಡಿಯೋನ ನೋಡಿ, ನೀವು ಅರ್ಥ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿಲ್ಲ, ಸ್ಕಿಪ್ ಮಾಡಿದ್ರೆ ನೀವು ಅರ್ಥ ಆಗಲ್ಲ. ಪೂರ್ತಿ ವಿಡಿಯೋ ಆದಷ್ಟು ನೋಡಿ ನೀವು, ಸರಿನಾ? ಇದನ್ನು ಮಾಡಬೇಕು ಅಂದರೆ ಸಂಜೆ ಟೈಮ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆಯೆಲ್ಲ ಗೂಡಿಸಿ ಒರೆಸಿ ಸ್ನಾನ ಮಾಡಿ ನೀವು. ಸ್ನಾನ ಅಂದರೆ ಕ್ಲೀನಾಗಿದ್ದೀರಾ ಅಂದರೆ ಸ್ನಾನ ಮಾಡಿಲ್ಲ ಅಂದರೂ ಓಕೆ, ಅಂದರೆ ಕ್ಲೀನಾಗಿರಬೇಕು, ಎಲ್ಲದರಲ್ಲೂ ಕ್ಲೀನಾಗಿರಬೇಕು. ಮತ್ತು ಪೀರಿಯಡ್ ಆದರೆ ಹುಡುಗಿರು ಮಾಡ್ಬೋದಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ, ಮಾಡೋ ಹಾಗಿಲ್ಲ. 7 ದಿನ ಬಂದು ಮಾಡಬೇಡಿ, ಸರಿನಾ? ಅದನ್ನು ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಮಗೆ ಸಾಲ ಯಾರಾದರೂ ಈಸ್ಕೊಂಡಿರೋರು ಹಣ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅವ್ರ ಹೆಸರನ್ನ ಬರ್ಕೊಳ್ಳಿ, ಸರಿನಾ? ಅವ್ರ ಹೆಸರನ್ನ ಬರ್ಕೊಳ್ಳಿ, ಅವರು ಎಷ್ಟು ಹಣ ಕೊಡಬೇಕು ಅನ್ನೋದನ್ನ ಬರ್ಕೊಳ್ಳಿ. ಫಸ್ಟ್ ಥಿಂಕ್ ಏನು ಅಂತ ಹೇಳಿದ್ರೆ ಈ ಥರ ಬಿಳಿ ಹಾಳೆನ ತಗೋಬೇಕಾಗುತ್ತೆ, ಸರಿನಾ? ಏನು ಕೂಡ ಇದರಲ್ಲಿ ಲೈನ್ಸ್ ಆಗಲಿ ಏನಾದ್ರು ಗಲೀಜಾಗಲಿ ಇರಬಾರ್ದು. ಈ ಥರ ಒಂದು ಬಿಳಿ ಹಾಳೆನ ಆದಷ್ಟು ತಗೋಬೇಕಾಗುತ್ತೆ. ಒಂದು ಚಿಕ್ಕದು ತೊಗೊಂಡ್ರೂ ಪರವಾಗಿಲ್ಲ, ಒಂದಿಷ್ಟು ಅರ್ಧ ತುಂಡು ಅಷ್ಟು ತೊಗೊಂಡ್ರೂ ಪರವಾಗಿಲ್ಲ. ಇಷ್ಟು ಹಾಳೆನ ತೊಗೊಳ್ಳಿ ನೀವು. ತೊಗೊಂಡು ನೀವು, ಸರಿನಾ, 7 8 6 ಬರ್ಕೊಳ್ಳಿ. ನಂತರ ಅವ್ರ ಹೆಸರು, ಸುಮ್ಮನೆ ಏನೋ ಒಂದು ಹೆಸರನ್ನ ಬರಿತೀನಿ ನಾನು, ಯಾರ ಹೆಸರಾದರೂ ಇದು ಮಾಡ್ಕೊಳ್ಳಿ. ಸುಮ್ಮನೆ ನಾನು ಒಂದು ಏನೋ ಒಂದು ಸೌಮ್ಯ ಅಂತಲೇ ನಾನು ಸುಮ್ಮನೆ ಹಾಗೆ ನಿಮಗೆ ತಿಳಿಸೋಕ್ಕೋಸ್ಕರ ಬರ್ಕೋತಿದ್ದೀನಿ, ಸೌಮ್ಯ ಅಂತಲೇ ಅಂದ್ಕೊಳ್ಳಿ. ಇವರು ನನಗೆ ಅಮೌಂಟ್ ಕೊಡಬೇಕಾಗಿದ್ದು ಎಷ್ಟು? ಇವಾಗ ನಿಮಗೆ ಒಂದು 50,000 ಕೊಡಬೇಕಾ, 50,000 ಬರ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಎಷ್ಟು ಲಕ್ಷ ಕೊಡಬೇಕು, ಎಷ್ಟು ಸಾವಿರ ಕೊಡಬೇಕು, ಸರಿನಾ? ಎಷ್ಟಾಗುತ್ತೆ ಅಷ್ಟು ಡ್ಯಾಶ್ ಡ್ಯಾಶ್ ನಿಮಗೆ ಎಷ್ಟಾಗುತ್ತೆ ಅಷ್ಟು ಬರ್ಕೊಳ್ಳಿ. ಅದಾದಮೇಲೆ ಅವರು ನನ್ನ ಹಣ ಸರಿನಾ, ಅವರು ನನ್ನ ಹಣ ವಾಪಸ್ ಮಾಡಬೇಕು ಯಾವುದೇ ತೊಂದರೆ ಇಲ್ಲದೆ. ಯಾಕೆಂದರೆ ತೊಂದರೆ ಮಾಡಿಕೊಂಡು ಹಣ ಏನು ಕೂಡ ವಾಪಸ್ ಕೊಡೋದು ಬೇಡ ಅಲ್ವಾ? ನಗ್ನಗ್ತಾ ಇಸ್ಕೊಂಡಿದ್ದಾರೆ, ನಗ್ನಗ್ತಾ ಅವರು ಹೇಗೆ ತೊಗೊಂಡಿದ್ರು ಹಾಗೆ ನಮಗೆ ತಂದು ಕೊಟ್ಬಿಟ್ರೆ ಇನ್ನೂ ಖುಷಿ ಅಲ್ವಾ? ಏನೇ ಪ್ರಾಬ್ಲಮ್ ಆಗಬಾರ್ದು, ಅದರಿಂದ ಏನೇ ಪ್ರಾಬ್ಲಮ್ ಆಗಬಾರ್ದು.
ಯಾವುದೇ ತೊಂದರೆ ಇಲ್ಲದೆ ಈ ಥರ ಬರ್ಕೊಳ್ಳಿ, ಸರಿನಾ? ಈ ಥರ ಬರ್ಕೊಂಡು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನು ನೀವು ಸುಟ್ಟಾಕಬೇಕು. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಒಂದು ಬೌಲ್, ಯಾವುದಾದ್ರೂ ಮಣ್ಣಿನ ಬೌಲ್ ಆಗಲಿ, ಗಾಜಿನ ಬೌಲ್ ಆಗಲಿ, ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಸ್ಟೀಲಿನ ಬೌಲ್ ಆಗಲಿ ಅದನ್ನು ತೊಗೊಂಡು ಏನು ಮಾಡ್ತೀರಾ, ಇದನ್ನು ಒಂದು ಎಣ್ಣೆ ದೀಪ ಇರುತ್ತಲ್ಲ, ಎಣ್ಣೆ ದೀಪಲ್ಲಿ ಹಚ್ಚಿ ಇದನ್ನು ಸುಟ್ಟಾಕಬೇಕು, ಸರಿನಾ? ಸುಟ್ಟಾಕ್ಬಿಟ್ಟು ಇದನ್ನು ಅದ್ರ ಬೂದಿ ಏನಿರುತ್ತಲ್ಲ ಅದನ್ನು ಒಂದು ಪ್ಲ್ಯಾಸ್ಟಿಕ್ ಡಬ್ಬದಲ್ಲೋ ಇಲ್ಲ ಯಾವುದೋ ಒಂದು ಡಬ್ಬ ಇರುತ್ತಲ್ವ ಅದರಲ್ಲಿ ಕನೆಕ್ಟ್ ಮಾಡಿ ಇಟ್ಕೋಬೇಕು. 21 ದಿನವೂ ನೀವು ಸಂಜೆ ಟೈಮ್ ಮಾಡ್ಕೊಂಡು ಬರಬೇಕು, ಸರಿನಾ? 21 ದಿನ ಸಂಜೆ ಟೈಮ್ ಮಾಡ್ಕೊಂಡು ಬನ್ನಿ. ಆದರೆ ನೀವು ಮನಸ್ಸಲ್ಲಿ ಒಂದು ಸ್ವಲ್ಪ ಹೇಳ್ಕೊಳ್ಳಿ, ಇವ್ರು ನನಗೆ ದುಡ್ಡು ಕೊಡಬೇಕು, ಆದಷ್ಟು ಬೇಗ ಕೊಡಬೇಕು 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 ಅಂತ ಒಂದು ಎಷ್ಟು ಸಂಜೆ ಟೈಮ್ ಎಷ್ಟು ನಿಮ್ಗಾಗುತ್ತೆ ಅಷ್ಟು ಹೇಳ್ಕೊತಾನೆ ಇರಿ. ಒಂದು ಹಾಫ್ ಆನ್ ಅವರ್ ಆಗಲಿ, ಒಂದು 10 ನಿಮಿಷ ಆಗಲಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹೇಳ್ಕೊತಾನೆ ಇರಿ. ಇದನ್ನು ಬರೀಬೇಕಾದ್ರೆ ಇವಾಗ ನೀವು ಇದನ್ನು ಬರೆದಿದ್ದೀರಲ್ವ, ಇಷ್ಟು ಸಾವಿರ ನಿಮ್ಗೆ ಎಷ್ಟು ಕೊಡಬೇಕು ಅಷ್ಟನ್ನು ಮಾತ್ರ ಬರ್ಕೊಳ್ಳಿ. ಆದರೆ ಬಡ್ಡಿನೆಲ್ಲ ಬರೀಕ್ ಹೋಗ್ಬೇಡಿ, ಸರಿನಾ? ಇವಾಗ ನೀವು ಬಡ್ಡಿಗೆ ಏನಾದರೂ ಕೊಟ್ಟಿದ್ದಿರ್ತೀರಾ ಅಂತ ಅಂದರೆ ಅದನ್ನು ಬರೆಯೋಕೆ ಹೋಗ್ಬೇಡಿ ಪ್ಲೀಸ್. ಎಲ್ಲರೂ ಕೂಡ ಎಷ್ಟು ಅಸಲನ್ನು ಕೊಡಬೇಕು ಅದನ್ನು ಮಾತ್ರ ಬರೀರಿ. ಯಾಕೆಂದರೆ ಬಡ್ಡಿನೆಲ್ಲ ಬರೆಯೋಕೆ ಹೋದರೆ ಅದು ಏನು ಹೇಳೋದು, ನಿಯತ್ತು ಅನ್ಸಲ್ಲ, ನಮಗೂ ಅನ್ಸಲ್ಲ, ದೇವರಿಗೂ ಕೂಡ ಅನ್ಸಲ್ಲ ಅಲ್ವಾ? ಬಡ್ಡಿ ಇಸ್ಕೊತಿದ್ದೀವಿ, ಬಡ್ಡಿಗೆ ಕೊಟ್ಟಿದ್ದೀವಿ ಅಂದರೆ ಅದು ನಿಯತ್ತು ಅನ್ಸಲ್ಲ. ಅದಕ್ಕೋಸ್ಕರ ಫಸ್ಟು ನಿಮಗೆ ಅಸಲು ಬಂದರೆ ಸಾಕು. ಯಾಕೆಂದರೆ ಅಷ್ಟು ಕಷ್ಟ ಬಿದ್ದು ನೀವು ಕೊಟ್ಟಿರ್ತೀರ ಅಮೌಂಟು, ನಿಮ್ಮ ಅಸಲು ನಿಮ್ಮ ಹಣ ಏನು ಕೊಟ್ಟಿದ್ದೀರಾ ಅದು ಕೊಟ್ಟರೆ ಸಾಕು, ಅದನ್ನು ಈಸ್ಕೊಳ್ಳಿ. ನಂತರ ಅವರು ಕೊಡ್ತಾರೋ ಬಿಡ್ತಾರೋ ಅದು ಮುಂದಿಗೆ ಸೇರಿದ್ದಲ್ವ. ಇಷ್ಟು ಮಾಡ್ಕೊಳ್ಳಿ ನೀವು, ಖಂಡಿತ ನಿಮಗೆ ಆಗುತ್ತೆ. ಇದನ್ನು ಇನ್ನೊಂದು ಕ್ವಶನ್, ನೀವು ಪೆನ್ನಲ್ಲಿ ಬರಿಬೇಕಾ ಅಂತ ಹೇಳಿದ್ರೆ ಖಂಡಿತ ಅಲ್ಲ, ಪೆನ್ನಲ್ಲಿ ಬರೆಯೋ ಹಾಗಿಲ್ಲ. ಇದು ನಿಮಗೆ ಸ್ಟೋರ್ಗಳಲ್ಲಿ ಹೋಗಿ ನನಗೆ ಬೇವಿಂದು ಎಣ್ಣೆ ಬರುತ್ತೆ ಗೊತ್ತಾ, ಬೇವಿಂದು ಎಣ್ಣೆ ಕೊಡಿ ಅಂತ ಹೇಳಿದ್ರೆ ಆ ಬೇವಿಂದು ಎಣ್ಣೆ ತೊಗೊಂಬಂದು ಬೇವಿನ ಕಡ್ಡಿ ನಿಮಗೆಲ್ಲಾದರೂ ಆಲ್ಮೋಸ್ಟ್ ಸಿಗುತ್ತೆ, ಬೇವಿನ ಕಡ್ಡಿಲಿ ಈ ಥರ ಬರ್ಕೊಳ್ಳಿ, ಸರಿನಾ? ಈ ಥರ ಬರ್ಕೊಂಡು ಏನು ಮಾಡಿ ಅಂದರೆ ಸುಟ್ಟಾಕಿ. ಆಲ್ಮೋಸ್ಟ್ ನಿಮಗೆ ಏನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪೆನ್ನಲ್ಲೇ ಬರ್ಕೊಳ್ಳಿ. ಅಂದರೆ ಅದು ಜಾಸ್ತಿ ರಿಸಲ್ಟ್ ಬರಲೇಬೇಕು ಅಂತ ಹೇಳಿದ್ರೆ ನಿಮಗೆ ಅದು ಎಣ್ಣೆಲಿ ಬೇವಿನ ಎಣ್ಣೆ ಏನಿದೆ ಅದನ್ನು ನೀವು ತೊಗೊಂಡು ಬಂದು ಬೇವಿನ ಎಣ್ಣೆಯಲ್ಲಿ ಬರ್ಕೊಂಡು ನೀವು ಕಡ್ಡಿ ಸಿಕ್ಕಿದ್ರೆ ಕಡ್ಡಿಲಿ ಬರೀರಿ, ಇಲ್ಲಾಂದರೆ ಯಾವುದಾದ್ರೂ, ಸರಿನಾ? ಆದರೆ ನಿಮ್ಮ ಯಾವುದೋ ಒಂದು ಕಡ್ಡಿನಾದರೂ ಇಟ್ಕೊಳ್ಳಿ, ಇಲ್ಲ ಯಾವುದೋ ಈ ಥರ ಪೆನ್ನಾದರೂ ಇಟ್ಕೊಳ್ಳಿ, ಯಾವುದೋ ಒಂದು ಇದರಲ್ಲಿ ಬರ್ಕೊಳ್ಳಿ. ಕಡ್ಡಿ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಆ ಥರ ಬರ್ಕೊಂಡು ನೀವು ಒಂದು ಬೌಲಲ್ಲಿ ಇದನ್ನು ಸುಟ್ಟಾಕಬೇಕಾಗುತ್ತೆ. ಅದನ್ನು ಸುಟ್ಟಾಕ್ಬಿಟ್ಟು ಇದ್ರದ್ದು ಪೇಪರ್ದು ಬೂದಿ ಬರುತ್ತೆ ಗೊತ್ತಾ, ಇದ್ರದ್ದು ಬೂದಿ ಬರುತ್ತಲ್ಲ, ಅದನ್ನು ಒಂದು ಡಬ್ಬದಲ್ಲಿ ಎಲ್ಲ ಕನೆಕ್ಟ್ ಮಾಡಿ ಇಟ್ಕೊಳ್ಳಿ. ನೀವು ಎಲ್ಲನೂ ಸೇರಿಸಿ ಸೇರಿಸಿ ಇಟ್ಕೊಳ್ಳಿ, 21 ದಿನ ಸೇರಿಸಿ ಇಟ್ಕೊಳ್ಳಿ. ಅದಾದಮೇಲೆ ಏನು ಮಾಡ್ತೀರಾ ಅಂದರೆ, ನಿಮ್ಗೇನಾದರೂ ಹಳ್ಳಿಗಳಲ್ಲಿ ಎಲ್ಲೋ ಒಂದು ಕಡೆ ಹೊರಗಡೆ ಹೋಗ್ತಿದ್ದೀವಿ, ನದಿ ಏನಾದರೂ ಕೆರೆ ಆ ಥರ ಏನಾದರೂ ಸಿಕ್ಕಿದೆ ಅಂತ ಹೇಳಿದ್ರೆ ನೀರಲ್ಲಿ ಬಿಟ್ಬಿಡಿ, ಸರಿನಾ? ಏನೂ ಕೂಡ ಇಲ್ಲ ನಮ್ಮೂರಲ್ಲಿ, ಇದು ಬಂದು ಸಿಟಿ, ಇದು ಏನೂ ಇಲ್ಲ, ತುಂಬ ದೂರ, ನಮಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಏನು ಮಾಡಿ ಅಂದರೆ, ಒಂದು ದೊಡ್ಡ ಬೌಲು, ದೊಡ್ಡ ನೀರು ಜಾಸ್ತಿ ಹಾಕೊಳ್ಳಿ, ದೊಡ್ಡ ಬೌಲಲ್ಲಿ ನೀವು ಅದನ್ನು ಏನಿದೆ ಬೂದಿ ಏನಿಟ್ಟಿರ್ತೀರ ಅದನ್ನು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಏನು ಮಾಡ್ತೀರಾ ಅಂದರೆ ನೀವು ಹೊರಗಡೆ ಚೆಲ್ಲಬೇಕಾಗುತ್ತೆ. ಅದನ್ನು ನೀವು ನಿಮ್ಮ ಮನೆ ಒಳಗಡೆನೇ ಚೆಲ್ಕೋಬೇಡಿ, ಹೊರಗಡೆ ಆದಷ್ಟು ಹೊರಗಡೆ ಚೆಲ್ಬಿಡಿ ನೀವು, ಸರಿನಾ? ನಿಮ್ಗಾಗಲ್ಲ ಅಂತ ಹೇಳಿದ್ರು ಒಂದು ಬಾಟಲಲ್ಲಿ ತುಂಬ್ಕೊಂಡೋಗಿ ರೋಡ್ ಎಲ್ಲಾದರೂ ಹೋಗ್ಬೇಕಾದ್ರೆ ರೋಡಲ್ಲಾದರೂ ಚೆಲ್ಬಿಡಿ, ಇಲ್ಲಾಂದರೆ ಮನೆ ಹೊರಗಡೆ ದಾರಿ ಇದೆ ಅಂತ ಹೇಳಿದ್ರೆ ಸಂಜೆ ಟೈಮ್ ಅದನ್ನು ಚೆಲ್ಬಿಡಿ. ಸಂಜೆ ಟೈಮ್ ಚೆಲ್ಲಬೇಕಾಗುತ್ತೆ. ಇದನ್ನು ಯಾವ ವಾರ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನಿಮಗೆ ಯಾವ ದೇವ್ರ ವಾರ ಯಾವುದಿದೆ ಅದನ್ನು ಮಾಡ್ಕೊಂಡು ಹೋಗಿ ನೀವು. ಸ್ಟಾರ್ಟ್ ಯಾವಾಗ ಮಾಡ್ತೀರಾ, ಶುಕ್ರವಾರ ಆಗಲಿ, ಬುಧವಾರ ಆಗಲಿ, ಶನಿವಾರ ಆಗಲಿ, ನಿಮ್ಗೆ ಯಾವುದು ನಿಮ್ಮ ವಾರ ಯಾವುದಿದೆ ಆ ವಾರದಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ 21 ದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಸರಿನಾ? 21 ದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆದಷ್ಟು ನಿಮ್ಮ ಸಾಲ ಏನಿದೆ ಯಾರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೂ ಅವ್ರ ಹೆಸರು ಕೂಡ ಬರಿಬೋದು, ಇಲ್ಲ ನಿಮ್ಗೆ ಯಾರಾದರೂ ಸಾಲ ಕೊಡಬೇಕಾ ಅವ್ರ ಹೆಸರನ್ನು ಕೂಡ ಬರಿಬೋದು. ಅದನ್ನು ಬರ್ಕೊಂಡು ಹೋಗಿ ಮಾಡಿ, ಆದಷ್ಟು ನಿಮ್ಮ ಸಾಲ ಖಂಡಿತ ರಿಟರ್ನ್ ಬರುತ್ತೆ. ಮಾಡಿ ನೋಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ, ಸರಿನಾ? ತುಂಬ ಜನ ಹೇಳ್ತಾ ಇದ್ದೀರಾ ನೀವು ಮಾಡಿರೋ ರೆಮಿಡಿಗಳೆಲ್ಲ ನನಗೆ ಯೂಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದೇ ಖುಷಿನೇ. ನಾನು ಕೂಡ ಸುಮ್ಮನೆ ಏನೋ ಒಂದು ಮಾಡಬೇಕಲ್ಲ ಅಂತ ಮಾಡಲ್ಲ. ಇದನ್ನು ಯಾರಾದರೂ ಹೇಳಿ ಅವ್ರಿಗೆ ಸಕ್ಸಸ್ ಆಗಿ ನನಗೂ ಕೂಡ ಸಕ್ಸಸ್ ಆಗಿ ಮಾಡಿದ್ರೆ ಮಾತ್ರ ಅದನ್ನು ಹೇಳೋದು, ನನಗೆ ನಂಬಿಕೆ ಬರಬೇಕು. ಈಗ ನನಗೆ ಗೊತ್ತಿರೋರು, ವಯಸ್ಸಾದವರು, ಅಜ್ಜಿ ಅವರೆಲ್ಲ ನಾನು ಕೇಳ್ತಾ ಇರ್ತೀನಿ ಹೀಗೆಲ್ಲ ಆಗಿದೆ ಅಂತ. ತುಂಬ ಗೊತ್ತಿರೋರು ಅವರು ಹೇಳೋ ಮಾತು ಯಾವುದು ಸುಳ್ಳಾಗಲ್ಲ ಅಲ್ವಾ? ಅದನ್ನು ನನಗೆ ಗೊತ್ತಿದ್ದರೆ ಮಾತ್ರ ನನಗೆ ನಂಬಿಕೆ ಬರಬೇಕು. ಸುಮ್ಮನೆ ಏನೇನೋ ಹೇಳ್ತಾರೆ, ಇದನ್ನು ಮಾಡಿಬಿಡ್ಬೋದು ಅಂದರೆ ಆಗಲ್ಲ. ಆದರೆ ಉಪ್ಪಿನ ರೆಮಿಡಿ ಮಾತ್ರ ಅದು ನಂದು, ನಾನು ಖುದ್ದಾಗಿ ನಾನು ಮಾಡ್ತಾಯಿದ್ದೆ. ನನ್ನ ಸಾಲ ಇರಬೇಕಾದ್ರೆ ಆವಾಗ ನನಗೆ ಮಾಡ್ತಾ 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 ಎಲ್ಲನೂ ಕೂಡ ಸರಿ ಹೋಯ್ತು. ಇವಾಗಲೂ ಕೂಡ ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತಾ ಇದ್ದೀರಾ, ಹೌದು ತಾನೇ? ಎಷ್ಟೋ ಜನಕ್ಕೆ ಉಪ್ಪು ಕರಗೋದೇ ಇಲ್ಲ, ಎಷ್ಟೋ ಜನಕ್ಕೆ ಅರ್ಧ ಕರಗಿರುತ್ತೆ, ಎಷ್ಟೋ ಜನಕ್ಕೆ ಮುಕ್ಕಾಲು ಭಾಗ ಕರಗಿರುತ್ತೆ, ಇನ್ನೂ ಎಷ್ಟೋ ಜನಕ್ಕೆ ಪೂರ್ತಿಯಾಗಿ ಕರಗಿರುತ್ತೆ. ಒಬ್ಬರು ನನಗೆ ಪೂರ್ತಿಯಾಗಿ ಕರಗಿರೋರು ಇವತ್ತು ನನಗೆ ತೋರಿಸಿದ್ದಾರೆ, ನನಗೆ ಖುಷಿ ಆಯಿತು. ಲಾಸ್ಟಲ್ಲಿ ನಾನು ವೀಡಿಯೋನ ಹಾಕ್ತೀನಿ ನೋಡಿ, ಅವ್ರದ್ದು ಉಪ್ಪು ಪೂರ್ತಿ ಕರಗೋಗಿದೆ ಅವ್ರಿಗೆ. ಆ ಥರ ಕರಗೋಗಿದ್ರೆ ಮುಂದೆ ಏನೇ ಸಾಲ ಇದ್ದರೂ ಏನೇ ತೊಂದರೆ ಇದ್ದರೂ ಕೂಡ ಅವ್ರಿಗೆ ಹೋಗುತ್ತೆ ಅಂತ ಅರ್ಥ, ಸರಿನಾ?
ನೀವು ಕೂಡ ಮಾಡಿ ಇದನ್ನು ಆದಷ್ಟು ಜನಕ್ಕೆ, 9 ಜನಕ್ಕೆ, 7 ಜನಕ್ಕೆ ಶೇರ್ ಮಾಡಲೇಬೇಕು ನೀವು. ತುಂಬ ಒಳ್ಳೆಯದಾಗುತ್ತೆ. ಶೇರ್ ಮಾಡಿ, ನಿಮಗೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮಾಡಿ ನೋಡಿ ಇದನ್ನು. ಮಾಡಿಬಿಟ್ಟು ರಿಸಲ್ಟ್ ಏನು ಬರುತ್ತೆ ಅಂತ ನನಗೆ ಹೇಳಬೇಕು, ಸರಿನಾ? ಏನೇ ಆಗಲಿ, ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಎಲ್ಲರಿಗೂ ಕೂಡ ಒಂದೇ ಥರ ಇರಲ್ಲ ಅಲ್ವಾ? ಹೇಳಿ, ಆದಷ್ಟು ಜನಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye. ಯಾರೆಲ್ಲ ನನ್ನ ಹತ್ರ ಸ್ಫಟಿಕ ಕಲ್ಲನ್ನು ತೊಗೊಂಡು ಒಳ್ಳೆಯದಾಗ್ತಿದೆ, ತುಂಬ ತುಂಬ ಧನ್ಯವಾದಗಳು. ಇದೇನು ಕೂಡ ಫೇಕ್ ಅಲ್ಲ, ಮೋಸ ಅಲ್ಲ, ತೊಗೊಳ್ಳಿ, ಒಳ್ಳೆಯದಾಗ್ತಾ ಇದೆ. ತುಂಬ ಜನ ಹೆದರ್ತಾ ಇದ್ದೀರಾ, ಸರಿನಾ? ಬಾಯ್ ಬಾಯ್.